Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel Gayu's Glitz. Actually ಶಿವಮೊಗ್ಗದಿಂದ ಜಸ್ಟ್ ಬಂದ್ವಿ. ಬಂದ ತಕ್ಷಣ ನೆನಪಾಯ್ತು, ನಾನ್ ನಿಮ್ಗೆ ಸೀರೆಗಳನ್ನ ತೋರ್ಸೇ ಇಲ್ಲ ಅಂತ. ಹೋದ್ ವಾರನೂ ನಂಗೆ ಸಮಯ ಸಾಕಾಗ್ಲಿಲ್ಲ, ಹಾಗಾಗಿ ಇರೋದನ್ನ ಬೇಗ ಬೇಗ ತೋರಿಸ್ತೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಸ್ಕ್ರೀನ್ ಶಾಟ್ ಕಳಿಸಿ, ವಿತ್ ಅಡ್ರೆಸ್, ಫೋನ್ ನಂಬರ್ ಎಲ್ಲ ಕರೆಕ್ಟ್ ಆಗಿ ಕಳ್ಸ್ಕೊಡಿ. ಮೊದಲನೇದಾಗಿ ಈ ಮೆಜೆಂಟಾ ಕಲರ್ ಸೀರೆಗೆ ಬ್ಯೂಟಿಫುಲ್ ಸ್ಟ್ರೈಪ್ಸ್ ಇರುವಂತ ಸೆರಗಿದೆ. ಎಲ್ಲಾ ಸೀರೆಗೂ ವಿತ್ ಬ್ಲೌಸ್ ಇದೆ. ಸೊ ಕಡಿಮೆ ಬೆಲೆಗೆ pure ಕಾಟನ್ ಸೀರೆಗಳು ತುಂಬಾ ಚೆನ್ನಾಗಿದೆ. ನೋಡ್ಬೋದು ನೀವು ಹೇಗಿದೆ ಅಂತ. ನಮ್ಮ ನೆಕ್ಸ್ಟ್ ಸೀರೆ ಬ್ಯೂಟಿಫುಲ್ ಗ್ರೀನ್ ಬಾರ್ಡರ್ ಇರುವಂತ ಸೀರೆ. ಹಾಗೆ ಈ ಸೀರೆಗೆ ಈ ರೀತಿಯಾದ ಸೆರಗು ಬಂದಿದೆ. ಸಕ್ಕತ್ತಾಗಿದೆ, ಕಾಂಬಿನೇಷನ್ ಸೂಪರ್ ಆಗಿದೆ. Pure ಕಾಟನ್ ಆಗಿರೋದ್ರಿಂದ ಉಡ್ಲಿಕ್ಕೂ ಕೂಡ ನಮ್ಗೆ ಸಂತೋಷ ಅನ್ಸುತ್ತೆ ಈ ಸೀರೆಗಳು. ಇದು ಬ್ಲ್ಯಾಕ್ ಕಲರ್ ಸೀರೆ, ಸಕ್ಕತ್ತಾಗಿದೆ. ನೀವು ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಸೆರಗು ನೋಡಿ, ರೆಡ್ ಕಾಂಬಿನೇಷನ್ ಅಂಡ್ ಬ್ಲೌಸು ಈ ತರ ಲೀಫಿ ಬ್ಲೌಸ್ ಬಂದಿದೆ. ಸೆರಗು ರೆಡ್ ಕಲರ್ ಸೆರಗ್ ಬಂದಿದೆ. ಸಕ್ಕತ್ತಾಗಿದೆ ಮಾತ್ರ ಕಾಂಬಿನೇಷನ್. ಬ್ಲ್ಯಾಕ್ ಸೀರೆಗೆ ಈ ರೆಡ್ ಕಾಂಬಿನೇಷನ್ ಹೇಳ್ ಮಾಡಿಸಿದಂತ ಕಾಂಬಿನೇಷನ್. ಇದು pure ಮಗ್ಗದ ಕಾಟನ್ ಸೀರೆಗಳು. ಗ್ರೇ ಕಲರ್ ಸೀರೆಗೆ with black checks border and ಇದಕ್ಕೆ ಸೆರಗು ಸೇಮ್ ಚೆಕ್ಸ್ ಇರುವಂತ ಸೆರಗು ಇದೆ. ಏನ್ ಸಕ್ಕತ್ತಾಗಿದೆ ನೋಡಿ. ಸೀರೆ ಪೂರ್ತಿ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ನೇವಿ ಬ್ಲೂ ಕಲರ್ ಸೀರೆ, ವಾವ್, ಇದು ಟ್ರೆಂಡಿ. ಬ್ಲೂ ಕಲರ್ ಸೀರೆನೇ ಟ್ರೆಂಡಿ ನೋಡಿ. ಸೆರಗು, ಬ್ಲೌಸು ಸಕ್ಕತ್ತಾಗಿದೆ ಇದು ಸೆರಗು. ಆಕ್ಚುಲಿ ಸ್ಫೂರ್ತಿ ಸೀರೆ ಈ ರೀತಿಯಲ್ಲಿದೆ. Pink colour saree, wow, bright pink, ಸಕ್ಕತ್ತಾಗಿದೆ. ಈ ಸೀರೆಗೆ ಆವಾಗ್ಲೇ ನೋಡಿದ್ರಲ್ಲ ಮೆಜೆಂಟಾ, ಅದೇ ತರನೇ ಸ್ಟ್ರೈಪ್ಸ್, ಸೆರಗು, blouse super. Bottle green super ಸೀರೆ. ಬಾಟಲ್ ಗ್ರೀನ್ ಕಲರ್ ಸೀರೆಗೆ ವೈಟ್ ಫ್ಲವರ್ಸ್ ಬಂದಿದೆ. ಹಾಗೆ ಇದಕ್ಕೆ ಸೆರಗು, ವಾವ್, ಇದೇ ಸೆರಗು ಅನ್ಕೋತೀನಿ. ಹಾಗೆ ಇಲ್ಲ ಇಲ್ಲ, ಇದು ಸೆರಗು, ಬ್ಲೌಸು ಸೂಪರ್. ಮೆರೂನ್ ಕಲರ್ ಸೀರೆ, ವಾವ್, ಇದು ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ. ದೊಡ್ಡ ಬಾರ್ಡರ್ ಬರ್ತಾ ಇದೆ ನೋಡಿ. ಅಂಡ್ ಇದರ ಸೆರಗು, ಬ್ಲೌಸು, ವಾವ್, ಸೂಪರ್ ಆಗಿದೆ. ಇದು ಸೆರಗು ಮತ್ತೆ ಬ್ಲೌಸು. ಸೀರೆ ಪೂರ್ತಿ ನಿಮ್ಗೆ ದೊಡ್ಡ ಬಾರ್ಡರ್ ಬರುತ್ತೆ ಈ ರೀತಿಯಾಗಿ. Beautiful indigo blue saree, wow, ಇದು ಕೂಡ ರೆಡ್ ಕಾಂಬಿನೇಷನ್ ಇದೆ. ಇದು ಸೀರೆ ದೊಡ್ಡ ಬಾರ್ಡರ್ ಇದೆ ಸೀರೆಗೆ. ಅಂಡ್ ಇದು ಸೆರಗು ಸಕ್ಕತ್ತಾಗಿದೆ ಅಲ್ಲ, ಸೂಪರ್. ಬಟ್ಟೆ ಬಹಳ ಚೆನ್ನಾಗಿದೆ, ಸಾಫ್ಟ್ ಆಗಿದೆ. Green colour, Rama green colour ಸೀರೆ.
ಇದು ಸೀರೆ, ಓಕೆ, ಅಂಡ್ ಇದು ಸೆರ್ಗು. ಬ್ಲೌಸ್ ಎಲ್ಲದಕ್ಕೂ ಒಳಗಡೆ ಬ್ಲೌಸ್ ಇದೆ, ಅದು ಬ್ಯೂಟಿಫುಲ್ ಡಿಸೈನ್ ಬ್ಲೌಸ್ ಇದೆ. ಪೂರ್ತಿ ಸೀರೆ ಬಿಚ್ಲಿಕ್ಕೆ ಆಗದೆ ಇರೋದ್ರಿಂದ ಇಷ್ಟು ತೋರಿಸ್ತಾ ಇದ್ದೀನಿ. ಇನ್ನೊಂದು ಇಕ್ಕತ್ ಪ್ರಿಂಟ್ ತರ ಕಾಣಿಸುವಂತ pure ಕಾಟನ್ ಸೀರೆ, ಬ್ಯೂಟಿಫುಲ್, ಸಕ್ಕತ್ತಾಗಿದೆ. ಇದು ಸೀರೆ ಫುಲ್ ಈ ತರ ಇದೆ. ಅಂಡ್ ಸೆರ್ಗು ನಿಮ್ಗೆ sky blue, super. Wow, red and black ಎಲ್ರಿಗೂ ಇಷ್ಟ ಆಗತ್ತಲ್ವಾ? ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಸೀರೆ ನೋಡಿ. ರೆಡ್ಗೆ ಬ್ಲಾಕ್ ಕಲರ್ ಬಾರ್ಡರ್, ಸೆರಗು ಸರ್ಪ್ರೈಸ್. ವಾವ್, ಬ್ಯೂಟಿಫುಲ್, ಸಕ್ಕತ್ತಾಗಿದೆ. ಇದು ಕಾಂಬಿನೇಷನ್ ಬಹಳ ಚೆನ್ನಾಗಿದೆ. ಇಲ್ಲಿ ನೀವು ನೋಡ್ಬೋದು ಗ್ರೀನ್ ಕಲರ್ಗೆ ಇಷ್ಟು ದೊಡ್ಡ ಬಾರ್ಡರ್ ಬಂದಿದೆ. ಇಲ್ಲೆಲ್ಲ ಪಕ್ಷಿಗಳು ಕಾಣಿಸ್ತಾ ಇದೆ. ಅಷ್ಟು ಬ್ಯೂಟಿಫುಲ್ ಆಗಿದೆ ಸೀರೆ. ಈ ಸೀರೆಗೆ ಬಾರ್ಡರ್ ಯಾವ ರೀತಿ ಇದೆಯೋ ಅದೇ ರೀತಿ ಸೆರಗು ಕೂಡ ಬಂದಿದೆ. ಮತ್ತೊಂದು navy blue saree, pure cotton navy blue saree. Navy blue ಅಂತ ನನ್ನ ಫೇವರೇಟ್ ಅಪ್ಪ. ನೋಡ್ಬೋದು ಏನ್ ಸಕ್ಕತ್ತಾಗಿದೆ ನೋಡಿ. ಇದ್ರದ್ದು ಸೆರಗು ತೋರಿಸ್ತೀನಿ. ಇದು ಇದ್ರ ಸೆರಗು. ಇನ್ನೊಂದು ವೈನ್ ಕಲರ್ ಸೀರೆ, ವೆರಿ ಡಿಫ್ರೆಂಟ್, ತುಂಬಾ ಚೆನ್ನಾಗಿದೆ. ಬ್ಲೌಸ್ ಬಿತ್ತು ನೋಡಿ. ಈ ವೈನ್ ಕಲರ್ ಸೀರೆಗೆ ಬ್ಲೂ ಕಲರ್ದು ಬಾರ್ಡರ್ ಬಂದಿದೆ ಕಾಂಬಿನೇಷನ್. ಅಂಡ್ ಅದರ ಸೆರಗು ತೋರಿಸ್ತೀನಿ ನಿಮ್ಗೆ. ಇದು ಅದರ ಸೆರಗು. ಇದ್ರಲ್ಲಿ ಎಲ್ಲಾ ಸೀರೆಗೂ ವಿತ್ ಬ್ಲೌಸ್ ಇದೆ. ಹಾಗೆ ಮಲ್ಟಿ ಕಲರ್, ಬ್ಲ್ಯಾಕ್ ಅಲ್ಲಿ ಮಲ್ಟಿ ಕಲರ್ ಬಂದಿದೆ. ಪಿಂಕ್ ಅಂಡ್ ಯೆಲ್ಲೋ, ಎಲ್ಲಾ ರೀತಿ ಫ್ರೂಟ್ಸು, ಲೆಮನ್ಸು ಆ ತರ. ಇದಕ್ಕೆ ಒಂದು ಬ್ಯೂಟಿಫುಲ್ ಆಗಿರುವಂತ ಸೆರಗು. ವಾವ್, ಬೇಬಿ ಪಿಂಕ್ ಕಲರ್ ಸೀರೆಗೆ ಫ್ಲೋರಲ್ ಪ್ರಿಂಟ್ಸ್, ಕಂಪ್ಲೀಟ್ ಸೀರೆ ಈ ರೀತಿ ಬ್ಯೂಟಿಫುಲ್ ಫ್ಲವರ್ಸ್. ಇದೇನ್ ಗೊತ್ತಾ, ಸಮ್ಮರ್ ಅಲ್ಲಿ ಉಟ್ಕೊಳಕಂತೂ ಸಕ್ಕತ್ತಾಗಿರುತ್ತೆ. ಇದ್ರದ್ದು ಸೆರಗು ತೋರಿಸ್ಬಿಡ್ತೀನಿ ನಿಮ್ಗೆ. ಮತ್ತೊಂದು pink colour saree, multi colour ಬಂದಿದೆ ಇದ್ರಲ್ಲೂ ಕೂಡ. ಸೂಪರ್ ಆಗಿದೆ. ಕ್ವಾಲಿಟಿ ನೀವು ತಗೊಂಡಾಗ ಗೊತ್ತಾಗತ್ತೆ ನಿಮ್ಗೆ ಎಷ್ಟು ಸಾಫ್ಟ್ ಆಗಿದೆ ಅಂತ. ತುಂಬಾ ಕಡಿಮೆ ಬೆಲೆಗೆ ಸೀರೆಗಳನ್ನ, ಕಾಟನ್ ಸೀರೆಗಳನ್ನ ನಾನು ತಲುಪಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ಇದರ ಸೆರಗು. ಇಲ್ಲೊಂದು ಬ್ಲಾಕ್ ಕಲರ್ ಸೀರೆಗೆ ಲ್ಯಾವೆಂಡರ್ ಕಲರ್ ಬಾರ್ಡರ್. ಅಮ್ಮನ ಹತ್ರ ಸೇಮ್ ಬ್ಲಾಕ್ ಸೀರೆಗೆ ಸ್ಕೈ ಬ್ಲೂ ಬಾರ್ಡರ್ ಇದೆ. ಇದು ಲ್ಯಾವೆಂಡರ್ ಕಲರ್ ಬಾರ್ಡರ್. ಹಾಗೆ ಸೆರಗು ಕೂಡ ಲ್ಯಾವೆಂಡರ್ ಕಲರ್ ಸೆರಗು. ಸೂಪರ್, ಸಕ್ಕತ್ತಾಗಿದೆ. ಇದು ಉಟ್ರೆ ತುಂಬಾ ಖುಷಿ ಪಡ್ತೀರಾ. ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ಚೆನ್ನಾಗಿದೆ. ಅಂಡ್ ಪೀಚ್ ಕಲರ್ ಸೀರೆ, ಸೋ ನೈಸ್. ಪೀಚ್ ಕಲರ್ ಸೀರೆಗೆ ಒಳಗಡೆ ಕಾಣಿಸ್ತಾ ಇದ್ಯಾ, ಈ ಪೀಚ್ ಕಲರ್ದು ಬ್ಲೌಸ್ ಬರುತ್ತೆ.
One more blue colour saree, super. ಇದು ಇಂಡಿಗೋ ಬ್ಲೂ. ಇಂಡಿಗೋ ಬ್ಲೂ ಸಾರಿಗೆ ಈ ರೀತಿಯಾದ ಇದು ಸೆರಗು. ವಾವ್, ಇನ್ನೊಂದು ಸಮ್ಮರ್ ಸೀರೆ. ನಾನು ಈ ತರ ಕಲರ್ಸ್ಗೆಲ್ಲ ಸಮ್ಮರ್ ಕಲರ್ಸ್ ಅಂತಾನೆ ಕರಿತೀನಿ, ಯಾಕಂದ್ರೆ ತುಂಬಾ ಪ್ಲೆಸೆಂಟ್ ಆಗಿ ಕಾಣಿಸುತ್ತೆ ಸಮ್ಮರ್ ಅಲ್ಲಿ. ಸೂಪರ್ ಆಗಿದೆ. ಇದ್ರದ್ದು ಸೆರಗು ಸಖತ್ತಾಗಿದೆಲ್ಲ. ಇನ್ನೊಂದು ಲೆಮನ್ ಯೆಲ್ಲೋ ಸೀರೆ. ಲೆಮನ್ ಯೆಲ್ಲೋ ಸೀರೆಗೆ ರಾಮ ಗ್ರೀನ್ ಕಲರ್ದು ಬಾರ್ಡರ್ ಬಂದಿದೆ, ಛೋಟಾ ಬಾರ್ಡರ್, ಪ್ಲೇನ್ ಬಾರ್ಡರ್. ಓಕೆ, ಇದ್ರದ್ದು ಸೆರಗು ಫ್ಲೋರಲ್ ಪ್ರಿಂಟ್ಸ್, ರಾಮ ಗ್ರೀನ್ ಅಲ್ಲಿ ಫ್ಲೋರಲ್ ಪ್ರಿಂಟ್ ಇದೆ. ನಾನು ಉಟ್ಟಿರುವಂತ ಕಾಂಬಿನೇಷನ್ ಇದು. ಲ್ಯಾವೆಂಡರ್ ಕಲರ್ ಸೀರೆ. ಲ್ಯಾವೆಂಡರ್ ಸೀರೆಗೆ ಆರೆಂಜ್ ಕಲರ್ದು ಬಾರ್ಡರ್ ಬಂದಿದೆ. ಅಂಡ್ ಇದು ಸೆರಗು. ಸೂಪರ್. ನೋಡಿ, ಇಲ್ಲೊಂದು ಡಿಫ್ರೆಂಟ್ ಆಗಿರೋ ಸೀರೆ, ವೈಟ್ ಅಂಡ್ ಬ್ಲೂಗೆ ರೆಡ್ ಕಲರ್ದು ಪೋಲ್ಕಾ ಡಾಟ್ಸ್ ಇರುವಂತ ಒಂದು ಸೀರೆ. ಇದಕ್ಕೆ ಸೆರಗಿನ ಕಾಂಬಿನೇಷನ್ ನೋಡೋಣ. ಇದು ಬ್ಲೌಸು ಅಂಡ್ ಪೋಲ್ಕಾ ಡಾಟ್ಸ್ ಇರೋದು ಸೆರಗು. ಸೂಪರ್. ಇನ್ನೊಂದು ಮಲ್ಟಿ ಕಲರ್ ಸೀರೆ, ಸಮ್ಮರ್ ಸೀರೆ. <laughs> ಓಕೆ, ನೋಡಿ, ಇದು ಸೀರೆ, ರಾಮ ಗ್ರೀನ್ ಬಾರ್ಡರು, ಇದು ಸೆರಗು, ಇದು ಬ್ಲೌಸ್. ಸಕ್ಕತ್ತಾಗಿದೆ ಕಾಂಬಿನೇಷನ್. ಬ್ಲ್ಯಾಕ್ ಕಲರ್ ಸೀರೆಗೆ ಇಲ್ಲಿ ನೋಡ್ಬೋದು ನೀವು, ಬ್ಯೂಟಿಫುಲ್ ಬ್ಲೂ ಕಲರ್ ಬಾರ್ಡರ್, ದೊಡ್ಡ ಬಾರ್ಡರ್ ಇದೆ. ಸಕ್ಕತ್ತಾಗಿದೆ ಸೀರೆ, ಕಾಂಬಿನೇಷನ್ ಬಹಳ ಚೆನ್ನಾಗಿದೆ, ಸೂಪರ್. ಅಂಡ್ ಇದ್ರ ಸೆರಗು ಕೂಡ ತುಂಬಾ ಚೆನ್ನಾಗಿದೆ. ಸೆರಗು ಅಂಡ್ ಬ್ಲೌಸ್, ಬ್ಲೂ ಕಲರ್ ಸೆರಗು, ಬ್ಲ್ಯಾಕ್ ಅಂಡ್ ವೈಟ್ ಬ್ಲೌಸ್. ಮತ್ತೊಂದು ಸಮ್ಮರ್ ಸೀರೆ, ಮಲ್ಟಿ ಕಲರ್ ಸೀರೆ, ವೆರಿ ನೈಸ್. ನೋಡಿ, ಹುಡುಗಿರೆಲ್ಲ ತುಂಬಾ ಇಷ್ಟಪಡ್ತಾರೆ ಇದು. ಅಂದ್ರೆ ಅವ್ರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಬ್ಲೌಸ್ ಹಾಕಿ ಎಕ್ಸ್ಪ್ಲೋರ್ ಮಾಡಕ್ ಇಷ್ಟ ಅಲ್ವಾ? ನೋಡಿ, ಇದ್ರ ಸೆರಗು ಎಷ್ಟು ಚೆನ್ನಾಗಿದೆ. ಪಿಂಕ್ ಸೀರೆಗೆ ಸ್ಟ್ರೈಪ್ಸ್ ಸೆರಗು and blouse. Indigo blue saree, ಇದಕ್ಕೆ ಸೆರಗು and blouse. Grey saree with checks border and ಸೆರಗು ಕೂಡ ಚೆಕ್ಸೇ ಬರುತ್ತೆ ನೋಡಿ. ಬ್ಲೌಸ್ ಕೂಡ ಚೆಕ್ಸೇ ಬರುತ್ತೆ. ಸೀರೆ ಮಾತ್ರ grey and checks. Black saree ಇದು ತೋರಿಸಿದೆ ನಿಮ್ಗೆ ಅವಾಗ್ಲೇನೆ. ರೆಡ್ ಸೆರಗು and black and white blouse. Yellow polka dots ಇರುವಂತ ಸೀರೆಗೆ ಗ್ರೀನ್ ಕಲರ್ ಬಾರ್ಡರ್ ಬಂದಿದೆ. ಬ್ಯೂಟಿಫುಲ್, ವಾವ್.
ಮಗ್ಗದ ಸೀರೆಗಳ ಬಟ್ಟೆ ಫೀಲೇ ಬೇರೆ. ಗ್ರೀನ್ ಬಾರ್ಡರ್ ಅಂಡ್ ಸೆರಗು ಈ ರೀತಿಯಾದದ್ದು, ವೆರಿ ಬ್ಯೂಟಿಫುಲ್. ಇನ್ನೊಂದು ನನ್ನ ಫೇವ್ರೆಟ್ ಬ್ರಿಕ್ ರೆಡ್ ಸೀರೆ. ಬ್ರಿಕ್ ರೆಡ್ ಸೀರೆ ಇಲ್ಲಿ ನೋಡ್ಬೋದು. ಇದು ಸೀರೆ, ಇದು ಸೆರಗು ಅಂಡ್ ಒಳಗಡೆ ಬ್ಲೌಸ್ ಇರುತ್ತೆ ನೋಡಿ. One more sky blue saree, ಇದಕ್ಕೆ ಬ್ಯೂಟಿಫುಲ್ ಸ್ಟ್ರೈಪ್ಸ್ ಇರುವಂತ ಒಂದು ಸೆರಗು, ವೈಟ್ ವಿತ್ ಬ್ಲೂ ಟ್ರಯಾಂಗಲ್ಸ್. ನೋಡಿ ಸೀರೆ ಹೇಗಿದೆ. ಅಂಡ್ ಇಲ್ಲಿ ಸೆರಗು ಸೂಪರ್. ಪರ್ಪಲ್ ಕಲರ್ ಸೀರೆ, ಈ ತರ ಸೀರೆ ಬರುತ್ತೆ. ಫುಲ್ ಸೀರೆ ಈ ತರ ಇರುತ್ತೆ. ಅಂಡ್ ಸೆರಗು ಇದು, ಇದಕ್ಕೆ ಪ್ಲೇನ್ ಬ್ಲೌಸ್ ಬರುತ್ತೆ. White saree very beautiful. Maybe ಇದನ್ನ ನಾನೇ ಇಟ್ಕೊಳ್ಳೋದು. ಲಾಸ್ಟ್ ಟೈಮ್ ಕೂಡ ಹೇಳಿದೆ ನಾನು, ವೈಟ್ saree ಬಂದ್ರೆ ನಾನೇ ಇಟ್ಕೊಳ್ತೀನಿ ಅಂತ. ಇದು ವೈಟ್ ಸೀರೆ ವಿತ್ ಲಾಂಗ್ ಸ್ಟ್ರೈಪ್ಸ್ ಅಂಡ್ ಈ ಸೆರಗು. ಯೆಲ್ಲೋ ಪೋಲ್ಕಾ ಡಾಟ್ಸ್, ಇದು ಸ್ವಲ್ಪ small dots with big border, pink colour big border. ಇದಕ್ಕೆ ಈ ಸೆರಗು ಕೂಡ ಇದೆ. ಬ್ಯೂಟಿಫುಲ್ ಇಂಡಿಗೋ ಬ್ಲೂ saree, ಇದಕ್ಕೆ ಈ ರೀತಿಯಾದ ಸೆರಗಿದೆ. ಪ್ಲೇನ್ ಬ್ಲೌಸ್, ಪಿಂಕ್ ಸೀರೆ, ಬ್ರೈಟ್ ಪಿಂಕ್, ಸೂಪರ್ ಸೀರೆ. ಇದು ಸೆರಗು. ವಾವ್, ನೋಡಿ black and white with temple checks ಇರುವಂತ ಸೀರೆ, ಕಾಂಟ್ರಾಸ್ಟ್ ಸೆರಗು, ಸೂಪರ್. ನೋಡಿ ನಾನು ಇದನ್ನ ಓಪನೇ ಮಾಡಿ ನೋಡಿಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ, ಸಕ್ಕದಾಗಿದೆ. ಇದು ಸೆರಗು. ಇನ್ನೊಂದು ಬಾಂದಿನಿ ಪ್ರಿಂಟ್ ಇರುವಂತ ಮೆಜೆಂಟಾ ಸೀರೆ, ಇದು ಸೀರೆ, ಇದರ ಸೆರಗು ಈ ರೀತಿಯಾಗಿದೆ. ಗ್ರೇ ಕಲರ್ ಸೀರೆ, ಸೂಪರ್. ಇನ್ನು ಅವು ಹಳೆವಾ? ಗ್ರೇ ಕಲರ್ ಸೀರೆ ಇದು ನೋಡ್ಬೋದು, ಎಷ್ಟು ದೊಡ್ಡ ಬಾರ್ಡರ್ ಇದೆ ನೋಡಿ. ಅಂಡ್ ಅದರ ಸೆರಗು ಈ ರೀತಿಯಾಗಿದೆ. ಪರ್ಪಲ್ ಕಲರ್ ಸೀರೆ ವಿತ್ ಯೆಲ್ಲೋ ಬಾರ್ಡರ್, ಅದರ ಸೆರಗು. ಬ್ಯೂಟಿಫುಲ್ ವೈಟ್ ಸೀರೆಗೆ ಯೆಲ್ಲೋ ಬಾರ್ಡರ್, ಸಕ್ಕತ್ತಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಯೆಲ್ಲೋ ಸೆರಗು. ಬ್ಲ್ಯಾಕ್ ಅಂಡ್ ವೈಟ್ ಸೀರೆ ಸಕ್ಕತ್ತಾಗಿದೆ, ತುಂಬಾ ಚೆನ್ನಾಗಿದೆ ಇದು ನೋಡಿ. ಬಾರ್ಡರ್ ಎಷ್ಟು ಚೆನ್ನಾಗಿದೆ, ಅಷ್ಟೇ ಬ್ಯೂಟಿಫುಲ್ ಆಗಿದೆ ಸೆರಗು. ಬ್ಲೌಸ್ ಕೂಡ ಅಷ್ಟೇ ಪ್ರಿಂಟೆಡ್, ತುಂಬಾ ಚೆನ್ನಾಗಿದೆ ಬ್ಲೌಸ್. ಬೇಬಿ ಪಿಂಕ್ ಸಾರಿಗೆ ಪರ್ಪಲ್ ಕಲರ್ದು ಬಾರ್ಡರ್, ಪರ್ಪಲ್ ಕಲರ್ ಸೆರಗು. ಪಿಂಕ್ ಕಲರ್ saree ನೋಡ್ಬೋದು, ಇದಕ್ಕೆ ಸೆರ್ಗು ಅಂಡ್ ಬಾರ್ಡರ್ ಇರುವಂತ ಈ ಬ್ಲೌಸ್. ಇಲ್ಲೊಂದು blue colour saree, yellow colour border. ಕೆಲವೊಂದು ಸೀರೆಗೆ ಒಳಗಡೆ ಫೋಲ್ಡ್ ಮಾಡ್ಬಿಟ್ಟಿದ್ದಾರೆ ನೋಡ್ಬೋದು. ಈ ಫ್ಲೋರಲ್ ಪ್ರಿಂಟ್ ಇರುವಂತ ಒಂದು ಬ್ಲೌಸ್ ಇದೆ, ಸ್ಟ್ರೈಪ್ಸ್ ಸೆರಗಿದೆ. ವಾವ್, ಸಮ್ಮರ್ ಸೀರೆ ಎಲ್ರಿಗೂ ಇಷ್ಟ ಆಗತ್ತೆ ನಿಜವಾಗ್ಲೂ. ಈ ಸೀರೆಗಳು ಸಖತ್ತ ಕಾಣಿಸುತ್ತೆ ಉಟ್ರೆ. ಫ್ಲೋರಲ್ ಪ್ರಿಂಟ್ಸ್ ಈ ಕಡೆ ಸೆರಗು ಅಂಡ್ ಕಾಂಟ್ರಾಸ್ಟ್ ಆಗಿ ಬ್ಲೌಸ್ ಕೊಟ್ಟಿದ್ದಾರೆ ನೋಡಿ, ಸಖತ್ತಾಗಿದೆ. ರೆಡ್ ಕಲರ್ ರಂಗೋಲಿ ಪ್ರಿಂಟ್ ಇರುವಂತ ಸೀರೆ ಸೂಪರ್ ನೋಡಿ ಎಷ್ಟು ಚೆನ್ನಾಗಿದೆ. ಕಂಪ್ಲೀಟ್ ಸೀರೆ ರಂಗೋಲಿ ಪ್ರಿಂಟ್ಸ್ ಇದೆ ಅಂಡ್ ಅದರ ಸೆರಗು. ಸ್ಕೈ ಬ್ಲೂ ಸೀರೆಗೆ navy blue colour border, polka dots ಇರುವಂತ ಬ್ಲೌಸ್. ಆವಾಗ್ಲೇ ತೋರ್ಸಿದ್ನಲ್ಲ ಸೇಮ್ ಸೀರೆ. ವಾವ್, ದೊಡ್ಡ ಬಾರ್ಡರ್. ಸೇಮ್ ಸೀರೆ ಅಲ್ಲ ಇದು, ದೊಡ್ಡ ಬಾರ್ಡರ್. ಅಮ್ಮ ತಗೊಂಡಿದ್ದು ಇಷ್ಟೇ ಇದೆ ಬಾರ್ಡರ್ ಸ್ಕೈ ಬ್ಲೂದು. ಇದು ನೋಡ್ರಿ ಎಷ್ಟು ದೊಡ್ಡ ಬಾರ್ಡರ್, ಬ್ಲಾಕ್ ಅಂಡ್ ಪಿಂಕ್ ಒಳ್ಳೆ ಕಾಂಬಿನೇಷನ್. ನೋಡೋಣ ಸೆರಗೆಲ್ಲ ಹೇಗಿದೆ. ಇದು ಬ್ಲೌಸು, ಸೆರಗು super. One more yellow white Rama green. ಇದು ತೋರಿಸ್ದೆ ನಾನು ಅವಾಗ್ಲೇ ನಿಮ್ಗೆ, ಸೇಮ್ ಸೀರೆ ಇದು. ಇಲ್ಲಿ ನೋಡ್ಬೋದು ಬೇಬಿ ಪಿಂಕ್ ಮತ್ತೆ ವೈಟ್ ಕಾಂಬಿನೇಷನ್ ಇರುವಂತ ಸೀರೆ. ಸೆರ್ಗಲಿ ಈ Rama green combination and blouse. Mustard colour ಸೀರೆ, ಬ್ಯೂಟಿಫುಲ್ ಮಸ್ಟರ್ಡ್ ಕಲರ್ ಸೀರೆ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಮಲ್ಟಿ ಕಲರ್ ಸೀರೆ, ವೈಟ್ ಮೇಲೆ ಎಲ್ಲಾ ವೆಹಿಕಲ್ಸ್ ವೆಹಿಕಲ್ಸ್ ಕೊಟ್ಬಿಟ್ಟಿದ್ದಾರೆ ನೋಡಿ. ನಮ್ಮಮ್ಮನ ಹತ್ರ ಎಲ್ಲ ಮುಂಚೆ ನಾವು ಚಿಕ್ಕವರಿದ್ದಾಗ ಇರ್ತಾ ಇತ್ತು ಈ ತರ ಸೀರೆಗಳು. ಹಾಗೆ ಇದು ಇದ್ರ ಬ್ಲೌಸ್, ಕೆಲವೊಂದು ಬ್ಲೌಸ್ ಎಕ್ಸ್ಟ್ರಾ ಇದೆ ಆಯ್ತಾ. ಇದು ಸ್ಟ್ರೈಪ್ಸ್ ಸೀರೆ. ಮತ್ತೊಂದು ಡಿಫ್ರೆಂಟ್ ಪ್ರಿಂಟ್ಸ್, ಈ ತರ ನಾವು ಉಟ್ಟೇ ಇರಲ್ಲ ಆ ತರ ಪ್ರಿಂಟ್ಸ್ ಎಲ್ಲ ಬಂದಿದೆ ಸೀರೆಯಲ್ಲಿ. ಚೆನ್ನಾಗಿದೆ, ಒಂದು ಡಿಫ್ರೆಂಟ್ ಆಗಿದೆ. ಸೆರಗು ಬ್ಲೌಸು, ಓಕೆ ಇದು ಬ್ಲೌಸು, ಇದು ಸೆರಗು. Nice, yellow and black. ಮತ್ತೊಂದು ವೈಟ್ ಅಂಡ್ ಬ್ಲ್ಯಾಕ್ ಸೀರೆ ಇಲ್ಲಿ ನೋಡ್ಬೋದು. ಮರ್ಯಾದಿರಲ್ಲ ಆಮೇಲೆ ಕಾರ್ ಅಂದ್ರೆ. ಇದಕ್ಕೂ ಕೂಡ ವೈಟ್ ಅಂಡ್ ಬ್ಲ್ಯಾಕ್ ಕಾಂಬಿನೇಷನ್ ಅಂತ ಸೆರಗು ಮತ್ತೆ ಬ್ಲೌಸ್ ಇದೆ. ಬಗ್ಗ ಕಾಲ್ ಸುಮ್ಕುತ್ಕ. ಮತ್ತೊಂದು ಲ್ಯಾವೆಂಡರ್ ಕಲರ್, ಬ್ಲೂನ ಲ್ಯಾವೆಂಡರ್, ಇದು ಪಿಂಕ್ ಮಿಕ್ಸ್, ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. ಸೆರಗು ತೋರಿಸ್ತೀನಿ ನಿಮ್ಗೆ. ನಂಗೆ ಈ ತರ ಪರ್ಸನಲಿ ಈ ತರ ಪ್ರಿಂಟ್ಸ್ ಎಲ್ಲ ತುಂಬಾ ಇಷ್ಟ, ಚೆನ್ನಾಗಿ ಕಾಣಿಸುತ್ತೆ ಹಾಕಿದ್ರೆ. ಮತ್ತೊಂದು ಬ್ಯೂಟಿಫುಲ್ ಕಾಟನ್ ಸೀರೆಗೆ ಪೋಲ್ಕಾ ಡಾಟ್ಸ್ ಇರುವಂತ ರೆಡ್ ಕಲರ್ದು ಬಾರ್ಡರ್.
ಚಿಂಗಿ ಚಿಂಗಿ ಮಾಡಿದ್ರು.
ಬ್ಲೂ ಕಲರ್ ಸೆರಗು. ಲ್ಯಾವೆಂಡರ್ ಕಲರ್ ಸೀರೆ, ಅದಕ್ಕೆ ಆರೆಂಜ್ ಕಲರ್ ಬಾರ್ಡರ್. ಇದು ಕೂಡ ಸಮ್ಮರ್ ಸಾರಿ. ನೋಡಿ ಏನ್ ಸಖತ್ತಾಗಿದೆ. ಮತ್ತೊಂದು ಸಮ್ಮರ್ ಸೀರೆ. ವಾವ್, ಕೂಲ್ ಆಗಿರುತ್ತೆ. ಈ ಕಲರ್ಸೇ ಒಂಥರ ಸೂದಿಂಗ್ ಕಲರ್ಸು, ಅದರಲ್ಲೂ ಫ್ಲೋರಲ್ ಪ್ರಿಂಟ್ಸ್ ನೋಡಿ. ಇದು ಸೆರಗು. ಮತ್ತೊಂದು ರಂಗೋಲಿ ಪ್ರಿಂಟ್ ಇರುವಂತ ವೈಟ್ ಅಂಡ್ ರೆಡ್ ಸೀರೆ. ಏನ್ ಸಖತ್ತಾಗಿದೆ. ರೆಡ್ಡಿಗೆ ವೈಟ್ ಇತ್ತು, ಈಗ ವೈಟ್ಗೆ ರೆಡ್ ಸೆರಗು. ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿದೆ. ಪೋಲ್ಕಾ ಡಾಟ್ಸ್, ಕಂಪ್ಲೀಟ್ ಸೀರೆ ಪೋಲ್ಕಾ ಡಾಟ್ಸ್ ಇದೆ. ಬ್ಯೂಟಿಫುಲ್ ಆಗಿದೆ, ಸೂಪರ್. ಪಿಂಕ್ ಸೆರಗು, ಪಿಂಕ್ ಬ್ಲೌಸ್ ಇದೆ. ಮತ್ತೊಂದು ಲ್ಯಾವೆಂಡರ್ ಕಲರ್ ಸೀರೆಗೆ ಆರೆಂಜ್ ಬಾರ್ಡರ್ ನೋಡ್ಬೋದು, ಸಖತ್ತಾಗಿದೆ. Pure ಕಾಟನ್ ಲವರ್ಸ್ ಇದ್ರೆ ತಗೋಬಹುದು. ಸಾಫ್ಟ್ ಆಗಿದೆ ಸೀರೆ, ಯಾವುದೇ ರೀತಿ ಸ್ಟಿಫ್ನೆಸ್ ಇಲ್ಲ. Wow, floral prints black saree. ಇದಕ್ಕೆ ಇದು ಬ್ಲೌಸು ಸೆರಗು ಸೇಮ್ ಇದೆ, ರನ್ನಿಂಗ್ ಅಲ್ಲಿ ಇದೆ. ಬ್ಲೌಸ್ ಮಾತ್ರ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಬ್ಯೂಟಿಫುಲ್ ಬ್ಲೂ ಕಲರ್ ಸೀರೆಗೆ ನೋಡಿ ಮಲ್ಟಿ ಕಲರ್ದು ಸೆರಗು ಅಂಡ್ ಅದೇ ಪೀಚ್ ಕಲರ್ದು ಬ್ಲೌಸ್. ಮೆರೂನ್ ಕಲರ್ ಸೀರೆ, super with border maroon colour ಸೀರೆ. ಇದರದ್ದು ಸೆರಗು ಸೆಲ್ಫ್, ಇದು ಅಂದ್ರೆ ಕಾಂಟ್ರಾಸ್ಟ್ ಇಲ್ಲ, ಸೆಲ್ಫ್. ಪಿಂಕ್ ಕಲರ್ ಸೀರೆ, ಪಿಂಕ್ ಕಲರ್ ಸಾರಿ ದೊಡ್ಡ ಬಾರ್ಡರ್ ಇದೆ ನೋಡಿ, ಪಿಂಕ್ ಕಲರ್ಗೆ ದೊಡ್ಡ ಬಾರ್ಡರ್ ಅಂತ ಸೀರೆ, ಅದರದ ಸೆರಗು. ಇದು ಕೂಡ ಸೆಲ್ಫ್ ಸಾರಿ, ಇಂಡಿಗೋ ಸಾರಿ. ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗುತ್ತೆ ಇಂಡಿಗೋ ಕಲರ್. ನೋಡಿ ಇಂಡಿಗೋ ಸೀರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಸೀರೆ. ಇದು ಬ್ಲೌಸ್ ಸೇಮ್ ಸೀರೆ ಇದೆ ನನ್ನ ಹತ್ರ, ಸೇಮ್ ಸೀರೆ ನಮ್ಮ ಲತಾ ರಮೇಶ್ ನನಗೆ ಕಳ್ಸಿಕೊಟ್ಟಂತ ಸೀರೆ ಸೇಮ್. ವಾವ್, ಬ್ಲಾಕ್ ಕಲರ್ ಸೀರೆ, ಒಳ್ಳೆ ಕಾಂಬಿನೇಷನ್, ಸೂಪರ್ ಆಗಿದೆ. ಕಲರ್ ಕಾಂಬಿನೇಷನ್ ಬಹಳ ಚೆನ್ನಾಗಿದೆ ನೋಡಿ. ಸೆರಗು ಎಷ್ಟು ಚೆನ್ನಾಗಿದೆ. ಬೇಬಿ ಪಿಂಕ್ ಸೀರೆ ವಿತ್ ಯೆಲ್ಲೋ ಬಾರ್ಡರ್, ಸಮ್ಮರ್ ಸೀರೆ. ಎಸ್, ಸೂಪರ್ ಆಗಿದೆ ಸೀರೆ. ಸೆರಗು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಕಟ್ ಮಾಡಿ ಬ್ಲೌಸ್ ಹೊಲ್ಕೋಬೇಕು. ಬ್ಲಾಕ್ ಕಲರ್ ಸೀರೆ ಸಕ್ಕತ್ತಾಗಿದೆ. ಬ್ಲಾಕ್ ಸೀರೆ, ಅದಕ್ಕೆ ಸೆರಗು self black, again black colour ಸೀರೆ, ಡಿಫ್ರೆಂಟ್ ಆಗಿದೆ ಸೀರೆ, ತುಂಬಾ ಚೆನ್ನಾಗಿದೆ. ನೈಸ್ ಪ್ಲೇನ್ ಬ್ಲೌಸ್ ಬಂದಿದೆ ವಿತ್ ಸೆರಗು. ಅಂಡ್ pure ಕಾಟನ್ ಸೀರೆಯಲ್ಲಿ ಮತ್ತೊಂದು ಯೆಲ್ಲೋ ಕಲರ್ ಸೀರೆ, Rama green border, sky blue combination ಅಂತ ಸೆರ್ಗು and blouse. Multi colour saree. Multi colour ಸಾರಿಗೆ ಮಲ್ಟಿ ಕಲರ್ದು ಬಾರ್ಡರ್ ಬಂದಿದೆ, ತೋರಿಸ್ತೀನಿ. ಸೆರ್ಗು ಮತ್ತೆ ಬ್ಲೌಸ್ ಕೂಡ ಮಲ್ಟಿ ಕಲರ್. ಮತ್ತೊಂದು multi colour saree with beautiful ಸೆರಗು ಅಂಡ್ ಬ್ಲೌಸ್. ತಿಳಿದು ತಿಳಿದು ಕಲರ್ ಪ್ರಿಂಟ್ಸು, ಫ್ಲೋರಲ್ ಪ್ರಿಂಟ್ಸ್ ಇರುವಂತ ಒಂದು ಸೀರೆ, ಬ್ಯೂಟಿಫುಲ್ ಸೀರೆ, ಪಿಂಕ್ ಕಾಂಬಿನೇಷನ್ ಇಲ್ಲಿ ಇದೆ ನೋಡಿ, ಸೆರಗು and blouse. Wow, bottle green, ಒಂಥರ ರಂಗೋಲಿ ಪ್ರಿಂಟ್ ಇದ್ದಂಗಿದೆ ಬಾಟಲ್ ಗ್ರೀನ್ ಸೀರೆ, ಸೂಪರ್ ಸೆಲ್ಫ್. ಇದ್ರಲ್ಲಿ ಯಾವುದೇ ಬೇರೆ ಕಲರ್ಸ್ ಇಲ್ಲ, ಅಂದ್ರೆ ಕಾಂಟ್ರಾಸ್ಟ್ ಬಾರ್ಡರ್ ಇಲ್ಲ. ಇದು ಸೆರಗು. ಒಂದೇ ಒಂದು, ಒಂದ ಎರಡ ಇದೆ, ಪೇಂಟೆಡ್ ಸೀರೆ ಇದೆ, ತುಂಬಾ ಚೆನ್ನಾಗಿದೆ. ಎಷ್ಟು ಸೂದಿಂಗ್ ಆಗಿದೆ ನೋಡ್ರಿ, ಕಣ್ಣಿಗೆ ಖುಷಿ ಅನ್ಸತ್ತೆ ಅದು ನೋಡ್ಲಿಕ್ಕೆ. ಇದು ಸೀರೆ ಈ ತರ ಇದೆ, ಸೆರಗು ಈ ರೀತಿ ಬಂದಿದೆ. ಇನ್ನೊಂದು ಬೇಬಿ ಪಿಂಕ್ ಸ್ಟ್ರೈಪ್ಸ್ ಇರುವಂತ ಕಾಟನ್ ಸೀರೆ, ಸೂಪರ್ ನೋಡಿ. ಇದ್ರದ್ದು ಸೆರಗು ಈ ತರ ಇದೆ. ಎಲಿಫೆಂಟ್ ಸಾರಿ ನೋಡಿ, ಈ ತರ ಸೆರಗು ಸೀರೆ ಬಾರ್ಡರ್ ಇದೆ. ಇದು ಸೆರಗು, ಸೂಪರ್. ಮತ್ತೊಂದು ಸಮ್ಮರ್ ಸೀರೆ. ಬಹುಶಃ ಸುಮಾರು ಜನ ಗೊತ್ತಾಗ್ತಾ ಇಲ್ಲ ನಾನು ಏನ್ ಹೇಳ್ತಿದ್ದೀನಿ ಅಂತ. ಸಮ್ಮರ್ ಅಲ್ಲಿ ನಾವು ಫ್ಲೋರಲ್ ಪ್ರಿಂಟ್ಸ್ ಹಾಕೊಂಡ್ರೆ ತುಂಬಾ ಕೂಲ್ ಅನ್ಸ್ತೀವಿ ನೋಡ್ಲಿಕ್ಕೆ. ಹಾಗಾಗಿ ನಾನು ಸಮ್ಮರ್ ಸೀರೆ ಇದ್ರಲ್ಲಿ ನೋಡಿ ರೆಡ್, ಯೆಲ್ಲೋ, ಡಾರ್ಕ್ ಬ್ಲೂ ಈ ತರ ಹಾಕೊಂಡಾಗ ಕಣ್ಣಿಗೆ ರಾಚತ್ತೆ ಅಲ್ವಾ. ಇದ್ ನೋಡಿ ಎಷ್ಟು ಸಖತ್ತಾಗಿದೆ ನೋಡಿ, ಸೂಪರ್, ಬಹಳ ಚೆನ್ನಾಗಿದೆ. ಅಂಡ್ ಸೆರ್ಗು ನೋಡಪ್ಪ ಅಂತ ನೋಡಿ, ಗ್ರೀನ್ ಕಲರ್ ಸೀರೆ ವಿತ್ ವೈಟ್ ಬಾರ್ಡರ್. ಇದು ಸೆರಗು, multi colour and white and blue ಮತ್ತೊಂದು ಸೀರೆ. ವಾವ್, ತುಂಬಾ ಚೆನ್ನಾಗಿದೆ. ಪೂರ್ತಿ ಸೀರೆ ಈ ತರ ಬಂದಿದ್ರೆ ಸಖತ್ತಾಗಿತ್ತು. ಮತ್ತೊಂದು ಬಿಗ್ ಬಾರ್ಡರ್ ಸೀರೆ, ವೆರಿ ಬ್ಯೂಟಿಫುಲ್ ನೋಡಿ, ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ನೋಡಿ ಹೆಂಗಿದೆ. ದೊಡ್ಡ ಬಾರ್ಡರ್ ಎಲ್ಲೋ ಸೀರೆ, ಇದಕ್ಕೆ ಸೇಮ್ ಕಾಂಟ್ರಾಸ್ಟ್ ಇರುವಂತ ಬ್ಲೌಸು. ಇದು ಸೆರಗು, ಇದು ಬ್ಲೌಸ್. ವಾ, ಸೆಲ್ಫ್ ಒಳ್ಳೆ ಕಲರ್ ಸೀರೆ ಇದು, ಸೂಪರ್. ಒಂಥರ ಪೇಸ್ಟಲ್ ಕಲರ್ ಸೀರೆ ಇದು. ಇದಕ್ಕೆ ಈ ರೀತಿಯಾದ ಸೆರಗು ತುಂಬಾ ಚೆನ್ನಾಗಿದೆ. ಬ್ರೌನ್ ಕಲರ್ ಸೀರೆ ಸಖತ್ತಾಗಿದೆ. ಇದು ಕೂಡ ಸೆಲ್ಫು, ಯಾವುದೇ ಕಾಂಟ್ರಾಸ್ಟ್ ಇದಿಲ್ಲ, ತುಂಬಾ ಚೆನ್ನಾಗಿದೆ. ನೈಸ್ ಪಿಂಕ್ saree ಅಗೇನ್ ನೋಡ್ಬೋದು. ಏನ್ ಈ ಬಾರ್ಡರ್ ಬಂದಿದಿಲ್ಲ ಅದೇ ರೀತಿ ಸೆರಗು ಮತ್ತೆ blouse. Wow, one more summer ಸೀರೆ, <laughs> ಚೆನ್ನಾಗಿದೆ.
ಸಖತ್ತಾಗಿದೆ. ಬೇಬಿ ಪಿಂಕ್ ಸೆರಗು ಮತ್ತೆ ಬ್ಲೌಸ್ ತುಂಬಾ ಚೆನ್ನಾಗಿದೆ. ಮತ್ತೊಂದು ಬ್ಯೂಟಿಫುಲ್ ಇಂಡಿಗೋ ಬ್ಲೂ ಸೀರೆ, ನನ್ನ ಫೇವ್ರೆಟ್ ಕಲರ್ ಇದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಸೀರೆ. ಅಂಡ್ ಕಂಪ್ಲೀಟ್ ಸೆರಗು ಈ ತರ ಇದೆ, ತುಂಬಾ ಚೆನ್ನಾಗಿದೆ. ಮತ್ತೊಂದು ಇಂಡಿಗೋ ಬ್ಲೂ ಸೀರೆ ನೋಡಿ, ಚಿಕ್ಕ ಚಿಕ್ಕ ಪ್ರಿಂಟ್ಸ್ ಇದೆ ಇದರಲ್ಲಿ. ಹಾಗೆ ಸೆರಗು ಪಿಂಕ್ ಕಲರ್ ಸೀರೆ, ಇನ್ನೊಂದು ಪಿಂಕ್ ಕಲರ್ ಸೀರೆ, ಚೆಕ್ಸ್ ಬಾರ್ಡರ್, ಸೊ ಚೆಕ್ಸ್ ಸೆರಗು. ಇನ್ನೊಂದು ಮಸ್ಟರ್ಡ್ ಪ್ರಿಂಟ್ಸ್ ಇರುವಂತ ವೈಟ್ ಸೀರೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಇದು ಸೆರಗು, ಕಾಂಟ್ರಾಸ್ಟ್ ಗ್ರೀನ್ ಬ್ಲೌಸ್. ಮತ್ತೊಂದು ಬ್ಲ್ಯಾಕ್ ಅಂಡ್ ವೈಟ್ ಸೀರೆ, ಎಲ್ರಿಗೂ ಇಷ್ಟ ಅಲ್ವಾ ಬ್ಲ್ಯಾಕ್ ಅಂಡ್ ವೈಟ್. ನೋಡಿ ಎಷ್ಟು ದೊಡ್ಡ ಬಾರ್ಡರ್ ಇದೆ ಅಂತ. ಇದು ಸೆರಗು ಸಕ್ಕತ್ತಾಗಿದೆ. ಪಿಂಕ್ ಕಲರ್ ಸೀರೆ, ಇನ್ನೊಂದು ಪಿಂಕ್ ಕಲರ್ ಸೀರೆ, ಸೂಪರ್ ಆಗಿದೆ ಕಲರ್, ಬಹಳ ಚೆನ್ನಾಗಿದೆ. ಸೆರಗು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇಂಡಿಗೋ ಬ್ಲೂ ಸೀರೆ, ಇಂಡಿಗೋ ಬ್ಲೂ ಸಾರಿ ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿದೆ ಪ್ರಿಂಟ್ಸು, ಅದಕ್ಕಿಂತ ಬ್ಯೂಟಿಫುಲ್ ಆಗಿದೆ ಅದರ ಸೆರಗು. ವಾವ್, ಸಖತ್ತಾಗಿರುವಂತ ಒಂದು ಬ್ಲ್ಯಾಕ್ ಅಂಡ್ ರೆಡ್ ಕಾಂಬಿನೇಷನ್ ಸೀರೆ, ಸೂಪರ್, ತುಂಬಾ ಚೆನ್ನಾಗಿದೆ ಅಂದ್ರೆ ತುಂಬಾ ಚೆನ್ನಾಗಿದೆ. ಇದರ ಬ್ಲೌಸ್ ಮತ್ತೆ ಸೆರಗು ಈ ರೀತಿ ಇದೆ, ಎರಡೂ ಐತೆ, ಬ್ಲೌಸ್ ಐತೆ ಸೆರಗು ಐತೆ, ಇದು ಎಕ್ಸ್ಟ್ರಾ. ಇಂಡಿಗೋ ಬ್ಲೂ ಸಾರಿ ಸಖತ್ತಾಗಿದೆ, ಇಂಡಿಗೋ ಬ್ಲೂ ಸೀರೆ ಸೂಪರ್, ಬಟ್ಟೆ ಬಹಳ ಚೆನ್ನಾಗಿದೆ ನೋಡಿ. ಸೆರಗು ಎಲ್ಲ ಎಷ್ಟು ದಪ್ಪ ಫೀಲ್ ಮಾಡ್ತೀವಿ ಗೊತ್ತಾ ಬಟ್ಟೆನ, ನಿಜವಾಗ್ಲೂ ಸಿಂಗಲ್ ಪಲ್ಲು ಕೂಡ ಎಷ್ಟು ಚೆನ್ನಾಗಿ ಹಾಕೋಬಹುದು. ಮತ್ತೊಂದು ಮೆಜೆಂಟಾ ಕಲರ್ ಸೀರೆ, ಚೆಕ್ಸ್ ಬಾರ್ಡರ್ ಅಂಡ್ ಚೆಕ್ಸ್ ಸೆರಗು ಮತ್ತೆ ಬ್ಲೌಸ್. ಇನ್ನೊಂದು ಬ್ಲ್ಯಾಕ್ ಕಲರ್ ಸೀರೆ, ಟೆಂಪಲ್ ಬಾರ್ಡರ್, ಸೂಪರ್, ಸಖತ್ತಾಗಿದೆ. ಇದು ಬ್ಲೌಸು, ಇದು ಸೆರಗು ನೋಡಿ ಎಷ್ಟು ಚೆನ್ನಾಗಿದೆ ಸೆರಗು, ಬ್ಯೂಟಿಫುಲ್ ಕಾಂಬಿನೇಷನ್ ಮೆರೂನ್ ಕಲರ್ ಸೀರೆ. ಅವಾಗ್ಲೇ ಬಾಟಲ್ ಗ್ರೀನ್ ತೋರ್ಸ್ನಲ್ಲ, ಸೇಮ್ ಸೀರೆ ಇದು, ಮೆರೂನ್ ಕಲರ್ದು. ಅಂಡ್ ಇದು ಸೆರಗು. ನಾನು ಹೇಳಿದಲ್ಲ ಆವಾಗಲೇ ಪಲ್ಲು ತೋರಿಸಿ ಈ ತರ ಇರ್ಬೇಕು ಅಂತ, ಅದೇ ತರ ಇದೆ ಸೀರೆ, ಸೂಪರ್ ಆಗಿದೆ, ಸಕ್ಕತ್ತಾಗಿದೆ, ನಾನೇ ಕೇಳಬೇಡ. ಮತ್ತೊಂದು beautiful white and red combination, black border ಅಂತ ಸೀರೆ. ಸೆರಗು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ಎಲ್ಲಾ ಸೀರೆಗಳು ಬ್ಲಾಕ್ ಪ್ರಿಂಟ್ ಸೀರೆ, ಕೈಯಲ್ಲಿ ಪ್ರಿಂಟ್ ಒತ್ತಿರುವಂತ ಸೀರೆಗಳು. ಓಕೆ, ವಾವ್, ಇದು ನೋಡಿ ಇಷ್ಟೇ ಎಷ್ಟಿದೆ ಬಾಡಿ, ಮೇಲೆ ಬಾರ್ಡರ್ ನೋಡಿ ಎಷ್ಟು ದೊಡ್ಡದಿದೆ, ಎರಡು ಬಾರ್ಡರ್ ಬಂದಿದೆ, ಮೇಲೆ ಕೆಳಗೆ ದೊಡ್ಡ ಬಾರ್ಡರ್. ಹಾಗೆ ಇದು ಸೆರಗು. ವಾವ್, ಬ್ಯೂಟಿಫುಲ್ ಬಟ್ಟೆ, ಸೂಪರ್ ಆಗಿರುವಂತ ಪೋಲ್ಕಾ ಡಾಟ್ಸ್ ಅಂತ ಸ್ಕೈ ಬ್ಲೂ ಸೀರೆ, ಸಖತ್ತಾಗಿದೆ. ಸ್ಕೈ ಬ್ಲೂ ಸೀರೆಗೆ ಈ ರೀತಿಯಾದಂತ ಸೆರಗು, ಕಲರ್ಫುಲ್ ಸೆರಗು, ಬ್ಲೌಸು ಸಖತ್ತಾಗಿದೆ. ಬ್ಲ್ಯಾಕ್ ಸೀರೆಗೆ ಗ್ರೀನ್ ಕಾಂಬಿನೇಷನ್ ಇರುವಂತ ಬಾರ್ಡರ್. ಅಂಡ್ ಇನ್ನೊಂದು ಜಿಗ್ಜಾಗ್ ಪ್ಯಾಟರ್ನ್ ಅಲ್ಲಿ brick red with black combination super ಆಗಿ ಕಾಣಿಸುತ್ತೆ. ಇದು ಉಟ್ರೆ ಮಾತ್ರ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇದು ಸೆರಗು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತೊಂದು ಬ್ರಿಕ್ ರೆಡ್ saree, ವಾವ್ ನೋಡಿ, ಎಲ್ಲ ಉಲ್ಟಾ ಹಿಡ್ಕೊಂಡಿದ್ದೀನಿ ಲೋಟಸ್ ನಾನು. ಇದು ಸೆರಗು. ಇನ್ನೊಂದು ಮೆರೂನ್ ಕಲರ್ ಸೀರೆ ವಿತ್ ಯೆಲ್ಲೋ ಕಲರ್ ಬಾರ್ಡರ್, ಏನ್ ಚೆನ್ನಾಗಿದೆ ಕಾಂಬಿನೇಷನ್, ಸೂಪರ್ ಅಲ್ಲ ನೋಡಿ. ಇದು ಸೀರೆ ಜಿಗ್ಜಾಗ್ ಪ್ಯಾಟರ್ನ್ ಅಲ್ಲಿ ಮತ್ತೊಂದು ಸೀರೆ ನೋಡಿ, ಬ್ಲ್ಯಾಕ್ ಅಂಡ್ ವೈಟ್, ಅದಕ್ಕೆ ಈ ಪ್ಯಾಟರ್ನ್ ಅಲ್ಲಿರುವಂತ ಬ್ಲೌಸ್. ಹಾಫ್ ಅಂಡ್ ಹಾಫ್ ಸೀರೆ ಅಂತ ಹೇಳ್ಬೋದು ಇದನ್ನ. ಯಾಕೆ ಗೊತ್ತಾ, ಅರ್ಧಕ್ಕಿಂತ ದೊಡ್ಡ ಬಾರ್ಡರ್ ಎಷ್ಟು ಚೆನ್ನಾಗಿದೆ ನೋಡಿ, ದೊಡ್ಡ ಬಾರ್ಡರ್, ಮಾವಿನಕಾಯಿ ಬಾರ್ಡರ್ ಇದೆ. ಬ್ಲ್ಯಾಕ್ ಅಂಡ್ ರೆಡ್ ಸೀರೆ, ಬ್ಲೌಸು ಕಾಂಟ್ರಾಸ್ಟ್, ಬ್ಲೌಸು ಕಾಂಟ್ರಾಸ್ಟ್ ಸೆರಗು. ಬ್ಲೂ ಕಲರ್ ಸೀರೆ ವಿತ್ ರೆಡ್ ಕಲರ್ದು ಪ್ರಿಂಟ್ಸ್ ಇದೆ. ವಾವ್, ಒಳ್ಳೆ ಬಟ್ಟೆ ಎಷ್ಟು ತಿಕ್ಕಾಗಿದೆ ಗೊತ್ತಾ ಸೀರೆ, ಈ ತರ ಇದೆ. ಇದು ಸೆರಗು. ಮತ್ತೊಂದು ಸಮ್ಮರ್ ಪ್ರಿಂಟ್ಸ್ ಇರುವಂತ ಸೀರೆ, ಸ್ಕೈ ಬ್ಲೂ ಕಾಂಬಿನೇಷನ್ ಅಲ್ಲಿ ವೈಟ್ ಸೀರೆ, ಪಿಂಕ್ ಬಾರ್ಡರ್, ಸೆರಗು ನೋಡಿ. ಬ್ಲ್ಯಾಕ್ ಸೀರೆ, ಇಲ್ಲಿ ನೋಡಿ ಲೋಟಸ್, ಬ್ಲ್ಯಾಕ್ ಸೀರೆ, ದೊಡ್ಡ ಬಾರ್ಡರ್ ಅಂಡ್ ಬ್ಯೂಟಿಫುಲ್ ಸೆರಗು. ಬ್ಲ್ಯಾಕ್ ಕಲರ್ ಸೀರೆ, ಯೆಲ್ಲೋ ಕಲರ್ ಬಾರ್ಡರ್, ಅವಾಗಲೇ ತೋರಿಸಿದ್ನಲ್ಲ ಸೇಮ್ ಸೀರೆ. ಸ್ಟ್ರೈಪ್ಸ್, ಲಾಂಗ್ ಸ್ಟ್ರೈಪ್ಸ್ ಇರುವಂತ ಮತ್ತೊಂದು ಸೀರೆ, ಇದಕ್ಕೆ ಪಿಂಕ್ ಕಲರ್ ಬಾರ್ಡರ್ ಬಂದಿದೆ, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್, ಸೂಪರ್. ನೋಡಿ ಹೇಗಿದೆ ನೋಡಿ, ಸೆರಗು ನೋಡ್ತೀರಾ, ಬ್ಯೂಟಿಫುಲ್ ಸೆರಗು. ಮತ್ತೊಂದು ಬ್ಲೂ ಕಲರ್ ಸೀರೆ, ಏನ್ ಚೆನ್ನಾಗಿದೆ ಬಟ್ಟೆ, ಫುಲ್ ಸೀರೆ ಈ ತರ ಬರುತ್ತೆ. ಅಂಡ್ ಇದು ಸೆರಗು. ಪೀಚ್ ಕಲರ್ ಸೀರೆಗೆ ಮತ್ತೆ ಪೇಂಟೆಡ್ ಸೀರೆ ಇದು. ವಾವ್, ಸಖತ್ತಾಗಿದೆ, ಕಾಣಿಸ್ತಾ ಇದೆ ನಿಮ್ಗೆ. ಇದು ಸೀರೆ, ಇದು ಸೆರಗು. ಇನ್ನೊಂದು ಗ್ರೇ ಕಲರ್ ಸೀರೆಗೆ ಬ್ಲ್ಯಾಕ್ ಕಾಂಬಿನೇಷನ್ ಇದೆ, ವೆರಿ ಬ್ಯೂಟಿಫುಲ್ ಕಾಂಬಿನೇಷನ್ ಇದು. Grey and black evergreen combination ಅಂತಾನೆ ಹೇಳ್ಬೋದು. ನೋಡಿ ಏನ್ ಸಖತ್ತಾಗಿದೆ, ಸೂಪರ್. ಇದು ಸೆರಗು, ಅದರ ಬ್ಲೌಸ್ ಇದು ವಿತ್ ಬಾರ್ಡರ್. ಇನ್ನೊಂದು ಸ್ಕೈ ಬ್ಲೂ ಕಾಂಬಿನೇಷನ್ ಅಲ್ಲಿ ಬ್ಯೂಟಿಫುಲ್ ಸೀರೆ. ಕೊನೆಯ ಸೀರೆ ಪಿಂಕ್ ಅಲ್ಲೇ, ಲೈಟ್ ಪಿಂಕ್ ಬ್ಯೂಟಿಫುಲ್ ಪೇಂಟೆಡ್ ಸೀರೆ, ಸೂಪರ್ ಆಗಿದೆ ನೋಡಿ. ಸಿಂಗಲ್ ಪಲ್ಲು ಹಾಕಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಸೆರಗು ನೋಡಿ ಎಷ್ಟು ಚೆನ್ನಾಗಿ ಪೇಂಟ್ ಮಾಡಿದ್ದಾರೆ. Thank you so much. Beautiful collections ಅಲ್ವಾ? ನಿಮಗೆ ಯಾವ್ದು ಇಷ್ಟ ಆಯ್ತು ಕ್ಲೀನ್ ಆಗಿ ಸ್ಕ್ರೀನ್ ಶಾಟ್ ಕಳಿಸಿ. Thank you.